Hi friends, welcome to my channel Rohini vlogs. ಇವತ್ತಿನ ದಿನ ನಮ್ಮ ನಾವೇನು ಮಾಡ್ಲತ್ತೇವೆ ಅಂದರೆ ಮೆಂತ್ಯ ಪಲ್ಯ ಪರೋಟ. ಒಂದು ಬೌಲ್ದಾಗ ಹಿಟ್ದಾಗ ಅನ್ಕರೆ ಬೇಕಾಗುವಂಥ ಸಾಮಗ್ರಿಗಳು: ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ, ಖಾರ, ಉಪ್ಪು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಕುಟ್ಟಿಂದು ಎಲ್ಲ ಮಿಕ್ಸ್ ಮಾಡ್ಕೊರಿ. ಅರ್ಧ ಕಪ್ಪು ಮೊಸರು. ಆ ಮೆಂತ್ಯ ಪಲ್ಯ ಚಂದ ಕಡ್ದು ತೊಳ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚಂದ ಮಿಕ್ಸ್ ಮಾಡ್ಕೊರಿ. ಎಲ್ಲ ಮಿಕ್ಸ್ ಆದ ಬಳಕ ಇಸು ಇಸು ನೀರು ಹಾಕೊಂಡ್ ಕೆಸಿನ್ ಚಂದ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಇಕ್ಕೋರಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡ್ ಬಳಕ ಅದಕ್ಕೆ ಅದ್ರ ಮ್ಯಾಲೆ ಜರ ಎಣ್ಣೆ ಹಾಕಿ ಚಂದ ಕಲಸ್ರಿ ಒಂದು ಸಾರಿ. ಚಂದ ಒಂದು ಸಾರಿ ಕಲ್ಸ್ದ ಬಳಕ ಅದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಒಂದು 5-10 ನಿಮಿಷ ನೆನಿಲಾಕ ಬಿಡಿರಿ. ನೆನಿಲಾಕ ಬಿಟ್ಟಿದ ನಂತರ ಹಿಟ್ಟು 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 ತೊಗೊಂಡು ಈಗ ಗೋಲ್ ಮಾಡ್ಕೊಂಡು ಚಪಾತಿ ಹಂಗೆ ಪುಡಿ ಹಿಟ್ಟದಾಗ ಎತ್ಕೊಂಡು ಗೋಲ್ ಮಾಡ್ಕೊಂಡು ಚಪಾತಿ ಅಪ್ಲೆ ಲಟ್ಟಿಸ್ಕೊರಿ. ಲಟ್ಟಿಸ್ಕೊಂಬಳಕ ಎಣ್ಣೆ ಹಚ್ಕೊರಿ ಜರ ಚಂದ ಪದ್ರ ಪದ್ರ ಆತಾವ. ಫೋಲ್ಡ್ ಮಾಡ್ಕೋಬೇಕು. ಎಣ್ಣೆ ಚಂದ ಹಚ್ಕೋಬೇಕು. ಚಂದ ಲೇಯರ್ ಲೇಯರ್ಗೆ ಬರ್ತಾವೆ. ಹೀಗೆ ಪುಡಿ ಹಿಟ್ಟಿನಾಗ ಎದ್ದಿ ಎಟ್ಟು ಬೇಕೋ ಅಟ್ಟು ನಿಮಗೆ ಚಪಾತಿಗಳು ಮಾಡ್ಕೊರಿ. ಮಾಡ್ಕೊಂಡ್ ಬಳಕ ಹಂಚು ಕಾಯ್ಲಕ್ಕ ಇಡ್ರಿ. ಹಂಚು ಚಂದ ಗರಂ ಗರಂ ಕಾಯ್ದಿರಬೇಕು. ಈ ಥರ ಹೊಗೆ ಬರಬೇಕು. ಚಂದ ಹಂಚು ಕಾಯ್ದ್ರೆ ಚಪಾತಿಗಳು ಚಂದ ಸುಡ್ತಾವ ನಮ್ಮ ಮಾತ. ಆಯ್ತು, ರೆಡಿ. ಚಪಾತಿ ಪಾಲಕ್ ಮೆಂತ್ಯ ಪಲ್ಯ ಪರೋಟ is ready. ಹಾಗೆ ಎಲ್ಲ ಕಡೆ ಚಂದ ಬೇಯಿಸ್ಕೊರಿ. ಅಟ ದಮ್ನು ಮಾಡ್ಕೋಬಾರ್ದು, ಅಟ ತೆಳ್ಳಗೂ ಮಾಡ್ಕೋಬಾರ್ದು, ಮೀಡಿಯಮ್ಗೆ ಮಾಡ್ಕೋಬೇಕು. ಆಯ್ತು, ವೇಡಿ ವೇಡಿ ಸುಡ ಸುಡ ಮೆಂತ್ಯ ಪಲ್ಯ ಪರೋಟ ರೆಡಿ. ಹಾಗೆ ಮಾಡ್ಕೊಂಡು ಇಕ್ಕೊಂಡು ಚಪಾತಿಗಳೆಲ್ಲ ಹಾಗೆ ಸುಟ್ಕೊರಿ. ಸುಟ್ಕೊಂಡ್ಮ್ಯಾಕ ಮೊಸರುಲಿಂತ ಹಾಗೆ ಹಾಗೆ ಭೀ ತಿನ್ಬೋದು, ಚಂದ ಇರ್ತಾವೆ ಹಾಗೆ ತಿಂದ್ರೆ. ಮೊಸರು ಬೇಕಿದ್ರೆ ಮೊಸರ್ಲಿಂತ ಹಚ್ಕೊಂಡು ತಿನ್ನಿರಿ. ಆಯ್ತು, ಇವತ್ತಿನ ವಿಡಿಯೋ ಇದೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಭೀ ಹ್ಯಾಂಗೆ ಬಂದವು ಮಾಡ್ಕೊಂಡು ನೋಡಿ ಕಮೆಂಟ್ ಮಾಡಿರಿ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಭಾಳ ಮುಖ್ಯ. Okay, bye.